ಇವತ್ತು ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಆಲೂಗಡ್ಡೆ ಪಲ್ಯ ಮತ್ತು ದೋಸೆನೂ ಕೂಡ ಮಾಡ್ಕೊಂಡಿದ್ದೆ ರೀ ಸಿಂಪಲ್ ಆಗಿ. ನನ್ನ ಹಸ್ಬೆಂಡ್ ಇಲ್ಲ ಅಂತಾರೆ ಇವತ್ತು ನನ್ನ ಮಗಳನ್ನೂ ಕೂಡ ನಾನೇ ಡ್ಯಾನ್ಸ್ ಕ್ಲಾಸ್ಗೆ ಬಿಟ್ಟು ಬಂದೆ ರೀ ಹೋಗಿ. ಹಾಗೆ ಅವಳು ಬರುವಾಗ ಗೋಲ್ಗಪ್ಪ ಕೇಳಿಲ್ಲಂತ ಗೋಲ್ಗಪ್ಪ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಬಂದೆ ರೀ. ಹಾಗೆ ಬಂದಮೇಲೆ ಕಿರ್ಸಾಲೆ ಪಲ್ಯನೂ ಮಾಡ್ಕೊಂಡಿದ್ದೆ ರೀ ಮಧ್ಯಾಹ್ನದಕ್ಕೋಸ್ಕರ. ಹಾಗೆ ಇವತ್ತು ನನ್ನ ಹೇರ್ ಗ್ರೋತ್ಗೆ ಇಂಪಾರ್ಟೆಂಟ್ ಆಗಿರೋ ಒಂದು ಹೇರ್ ಮಾಸ್ಕ್ನು ತಿಳಿಸ್ಕೊಡ್ತೀನಿ ರೀ. ನೈಟ್ ಊಟಕ್ಕೆ ಏನಿಲ್ಲ ರೀ, ಸಿಂಪಲ್ ಆಗಿ ತಾಲಿಪಟ್ಟಿ ಮಾಡ್ಕೊಂಡಿದ್ದೆ ರೀ. ಇಷ್ಟೇ ರೀ ಇವತ್ತಿನ ಲಾಗ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ, ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ನೋಡ್ರಿ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡೋಣ ಬರ್ರಿ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ, ಏನೆಲ್ಲ ನಡೆಯುತ್ತೆ ಎಲ್ಲವನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ರೀ ಇವತ್ತು. ಇವಾಗ ಮಾರ್ನಿಂಗ್ನೇ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಾರ್ನಿಂಗ್ ಇವಾಗ 7 o'clock ಆಗಿರ್ಬೋದು. ಇವಾಗ ಗಂಜಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಗಂಜಿನೂ ಕೂಡ ರೆಡಿ ಆಗೈತ್ರಿ. ಇವಾಗ ಸ್ವಲ್ಪ ಬಿಸಿ ಇತ್ರಿ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ ರೀ. ಅದನ್ನು ಆಮೇಲೆ ಕುಡಿದ್ರಾಯ್ತು ತಣ್ಣಗಾದ್ಮೇಲೆ ಅಂತ. ಇವಾಗ ನೋಡಿ ಕುಕ್ಕರ್ ಮೇಲೇನೂ ಕೂಡ ಆಲೂಗಡ್ಡೆನ ಕುದಿಯೋಕೆ ಇಟ್ಟಿದ್ದೀನಿ ರೀ. ಆಲೂಗಡ್ಡೆ ಯಾಕೆ ಕುದಿಯೋಕೆ ಇಟ್ಟಿನಿ ಅಂದರೆ ಇವತ್ತು ದೋಸೆ ಮಾಡ್ಕೊಂಡ್ರಾಯ್ತು ಅಂತ ಆಲೂಗಡ್ಡೆನೂ ಕೂಡ ಕುದಿಯೋಕೆ ಇಟ್ಟಿದ್ದೀನಿ ರೀ. ಆಲೂಗಡ್ಡೆ ಕುದ್ಮೇಲೆ ಆಲೂಗಡ್ಡೆ ಪಲ್ಯ ಮತ್ತು ದೋಸೆನ ಮಾಡ್ಕೊಂಡ್ಬಿಡ್ತೀನಿ ರೀ ಸಿಂಪಲಾಗಿ. ನನ್ನ ಹಸ್ಬೆಂಡು ಕೂಡ ಊರಿಗೆ ಹೋಗಿದ್ದಿರಿ. ಅಂದರೆ 4th Saturday ಇರೋದ್ರಿಂದ ಶುಕ್ರವಾರ ನೈಟೇ ಹೋಗಿದ್ದಿರಿ ಅವರು. ಶುಕ್ರವಾರ ನೈಟ್ ಹೋಗಿ ಶನಿವಾರ ಒಂದಿನ ಮತ್ತು ರವಿವಾರ ಒಂದಿನ ಇದ್ಬಿಟ್ಟು ಸೋಮವಾರ ಬಂದ್ರಾಯ್ತು ಅಂತ ಹೋಗಿದ್ದಿರಿ. ಅಂದರೆ ಯಾಕೆ ಹೋಗಿದ್ರು ಅಂತಂದ್ರಿ, ಹೊಲದಲ್ಲಿ ಅಂದರೆ ಮುಳ್ಳು ಹಂದಿ, ಏದ ಅಂತಾರಲ್ರಿ, ನಮ್ಮ ಕಡೆ ಏದ ಅಂತಾರಲ್ರಿ, ಅವೆಲ್ಲ ಹೊಕ್ಕೊಂಬಿಟ್ಟವಂತ್ರಿ. ನರಿ ಅವೆಲ್ಲ ಹೊಕ್ಕೊಂಬಿಟ್ಟವಂತ್ರಿ. ಅವೆಲ್ಲ ಬಲಿ ಹಾಕ್ಬಿಟ್ಟು ಅವೆಲ್ಲ ಓಡಿಸ್ಬಿಟ್ಟು ಬರ್ಬೇಕಲ್ರಿ. ಕಬ್ಬನ್ನು ಕೂಡ ತುಂಬ ಹಾಳು ಮಾಡಿಬಿಟ್ಟವಂತ್ರಿ, ಏನು ಮಾಡೋದಕ್ಕಾಗೋದಿಲ್ಲ. ರೈತರ ಜೀವನನೇ ಹಿಂಗೆ ಅಂತ ಹೇಳ್ಬೋದ್ರಿ. ಸ್ವಲ್ಪ ಕಬ್ಬನ್ನು ಕೂಡ ಹಾಳು ಮಾಡಿದವಂತ ಅತ್ತೆನೂ ಕೂಡ ಹೇಳ್ತಾ ಇದ್ದೀರಿ. ಅದಕ್ಕೋಸ್ಕರ ನನ್ನ ಹಸ್ಬೆಂಡು ಕೂಡ ಹೋಗಿ ಬರ್ತೀನಿ, ಏನೇನು ಮಾಡಿದವ ಏನೇನಿಲ್ಲ ನೋಡಿ ಬರ್ತೀನಿ ಅಂತ ಹೋದ್ರಿ. ಅವ್ರು ಹೋದ್ರೆ ಮುಗೀತು ನೋಡ್ರಿ, ಜಾಸ್ತಿ ಅಡುಗೆ ಕೆಲಸ ಇರೋದಿಲ್ರಿ ನಮ್ಗೆ. ಅವ್ರಿದ್ರೇ ಎಲ್ಲ ಥರ ಮಾಡ್ಬೇಕಾಗತ್ರಿ. ಅವ್ರು ಇರ್ಲಿಕ್ಕಂದ್ರೆ ನಮ್ಗೆ ಏನು ಬೇಕು ಸ್ವಲ್ಪ ನಾಷ್ಟ ಮಾಡ್ಕೊಂಬಿಟ್ರೆ ಮುಗಿದ್ ಬಿಡುತ್ತೆ ನೋಡ್ರಿ, ಅಷ್ಟೇ ನಮ್ದು. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ, ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ ರೀ.
ನನ್ನ ಮಗುಗೂ ಜಾಸ್ತಿ ನೆಗಡಿ ಆಗ್ಬಿಟ್ಟೈತಿ ಇವತ್ತು, ಯಾಕೋ ಗೊತ್ತಿಲ್ಲ. ಸ್ವಲ್ಪ ಚಳಿ ಚಳಿ ಅಂದರೆ ವಾತಾವರಣ ಕೂಲ್ ಆಗಿರೋದ್ರಿಂದ ರೀ ನನಗೂ ನೆಗಡಿ ಸ್ವಲ್ಪ ನೆಗಡಿ ಆಗ್ಬಿಟ್ಟೈತ್ರಿ, ನನ್ನ ಮಗನಿಗೂ ನೆಗಡಿ ಆಗ್ಬಿಟ್ಟೈತಿ. ಪಾಪ ಅನ್ಸಿದ್ರಿ ನಮ್ಗೆ ಬಂದರೆ ಏನು ಅನ್ಸೋದಿಲ್ಲ, ಮಕ್ಳಿಗೆ ಬಂದುಬಿಟ್ರೆ ತುಂಬ ತ್ರಾಸ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು ರೀ. ನೋಡ್ಬೋದ್ರಿ, ಅವ್ನಿಗೆ ಸಮಾಧಾನನೇ ಇಲ್ಲ, ಒಂಥರ ಮೂಗೆಲ್ಲ ಒಂಥರ ಕಟ್ಕೊಂಡಿರೋ ಥರ ಆ ಥರ ಆಗಕತ್ಬಿಟ್ಟೈತ್ರಿ ಅವನಿಗೆ. ಮುಖ ಎಲ್ಲ ಒಂಥರ ಕೆಂಪು ಕೆಂಪಗೆ ಆಗ್ಬಿಟ್ಟಾನ್ರಿ ಇವತ್ತು. ಅವ್ನಿಗೆ ಹುಷಾರಿಲ್ಲ ಅಂದ್ರೆ ಹಿಂಗೆ ನೋಡ್ರಿ, ನಾನು ಒಟ್ಟ ಕೈ ಬಿಡೋದಿಲ್ಲ, ಅವನು ಕೈ ಹಿಡ್ಕೊಂಡು ಕೂತ್ಬಿಡ್ತಾನ, ಏನು ಮಾಡೋಕ್ಕೂ ಬಿಡೋದಿಲ್ಲ, ಬಿಡ್ತಾನ್ರಿ. ಆದ್ರೆ ಅವ್ನಿಗೆ ಹೊಟ್ಟೆ ತುಂಬ್ಲಿಕ್ಕಂದ್ರೆ ಈ ಥರ ಹಿಡ್ಕೊಂಡು ಕೂತ್ಬಿಡ್ತಾನ್ರಿ. ಬೆಳಗ್ಗೆ 7 ಗಂಟೆ ಅಲ್ರಿ, ಸ್ವಲ್ಪ ಏನಾದರೂ ಅವ್ನಿಗೆ ಗಂಜಿ ಅದು ಕುಡಿಸ್ಬಿಟ್ಟು ಸ್ವಲ್ಪ ಹೊಟ್ಟೆ ಸಮಾಧಾನ ಆಯ್ತಂದ್ರೆ ನಮಗೂ ಸಮಾಧಾನವಾಗಿ ಬಿಡ್ತಾನೆ ನೋಡ್ರಿ ಈ ಥರ ಇವನು.
ನನ್ನ ಹಸ್ಬೆಂಡು ಕೂಡ ಊರಿಗೆ ಹೋಗಿದ್ರಿ ಅಂತ ಹೇಳಿದ್ನಲ್ರಿ. ಅವ್ರ ಊರಿಗೆ ಆ ಕಡೆ ಹೋದ್ರಿ, ಇವ್ನಿಗೆ ಈ ಕಡೆ ನೆಗಡಿ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೆಗಡಿ ಕೆಮ್ಮು ಅದು ಬಂದುಬಿಟ್ರೆ ಮಕ್ಕಳನ್ನ ಹಿಡಿಯೋದಕ್ಕೆ ತುಂಬ ಕಷ್ಟ ಅಂತ ಹೇಳ್ಬೋದು ನೋಡ್ರಿ. ಅದ್ರೊಳಗೆ ನನ್ನ ಮಗ ಅಂತೂ ಕೈ ಹಿಡಿಯೋದಿಲ್ರಿ. ಈ ಥರ ಜ್ವರ ನೆಗಡಿ ಅದು ಏನಾದರೂ ಬಂದುಬಿಟ್ರೆ ನನ್ನ ಕೈ ಹಿಡ್ಕೊಂಡು ಕೂತ್ಬಿಡ್ತಾನೆ ರೀ ಇವ. ನನ್ನ ಮಗಳು ಕೂಡ ಮಲ್ಕೊಂಡಿದ್ದಳ್ರಿ, ಅವಳಿಗೂ ಸ್ವಲ್ಪ ಇವನ್ ನೆಗಡಿ ಅವಳಿಗೆ ತಗಲ್ಬಿಟ್ಟು ಅವಳಿಗೂ ಕೂಡ ಸ್ವಲ್ಪ ನೆಗಡಿ ಕೂಡ ಆಗ್ಬಿಟ್ಟೈತ್ರಿ. ಮಕ್ಕಳ ಜೊತೆ ಸೇರಿಬಿಟ್ರೆ ಹಿಂಗೆ ನೋಡ್ರಿ, ದೂರ ಹಿಡಿಯೋದಕ್ಕಂತೂ ಆಗೋದಿಲ್ಲ, ಇಬ್ಬರು ಸೇರಿ ಆಟ ಆಡ್ತಾರೆ ರೀ. ಹಿಂಗೆ ನೋಡ್ಬೋದ್ರಿ, ಸಪ್ಪಗ ಮುಖ ಆಗ್ಬಿಟ್ಟೈತಿ. 2 ಡೇಸ್ 3 ಡೇಸ್ ಬೇಕ್ರಿ ಅವ್ನಿಗೆ, ಒಂದು ವಾರನೇ ಬೇಕಂತ ಹೇಳ್ಬೋದು ರೀ. ನೆಗಡಿ ಬೇಗನೆ ಕಮ್ಮಿ ಆಗೋದಿಲ್ಲ ರೀ. ಅವ್ರು ನೋಡಿ ನೋಡಿನೇ ನನಗೆ ನೆಗಡಿ ಅದು ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ನನ್ನ ಮಕ್ಳಿಗೆ ಏನೂ ಆಗ್ಬಾರ್ದು ರೀ, ನನ್ನ ಮಕ್ಳಿಗೆ ಏನಾದರೂ ಆಗ್ಬಿಟ್ರೆ ನನಗೂ ಕೂಡ ಹುಷಾರು ತಪ್ಪಂಗೆ ಆಗ್ಬಿಡ್ತೈತ್ರಿ. ಅದೇ ಥರ ಫೀಲ್ ನೋಡ್ರಿ ನಂಗೆ. ನಿಮ್ಗೆ ಯಾವ ಥರ ಅನ್ಸುತ್ತಾ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನೋಡ್ಬೋದು ರೀ, ನೆಗಡಿ ಭಾಳ ಬಂದ್ಬಿಟ್ಟೈತ್ರಿ ಅವನಿಗೆ.
ಬಿಟ್ಟೈತಲ್ಲೋ ನಿನಗೆ? ಹಾಕ್ಲ ನೀನು ಕ್ಲಿಪ್ ಹಾಕೋತೀಯ ನೀನು? ಮೇಲಿಡ್ಲಾ? ಎಲ್ಲಿಡ್ಲಿ? ಅಲ್ಲಿಡ್ಬೇಕಾ?
ಇವಾಗ ಆಲೂಗಡ್ಡೆನೂ ಕೂಡ ಕುದಿಯಕ್ಕೆ ಇಟ್ಟೇನ್ರಿ, ಅದು ಕುದ್ದು ಆಗೈತ್ರಿ. ಇವಾಗ ಅವನು ಕೂಡ ತೆಗ್ದಿಟ್ಟು ನೋಡ್ರಿ, ಸಿಪ್ಪಿ ಸುಲಿಬೇಕಷ್ಟ. ಇವಾಗ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಮತ್ತು ಒಂದು ಮೆಣ್ಸಿನ್ಕಾಯಿನೂ ಕೂಡ ಹೆರ್ಚ್ಕೊಳಕತ್ತೀನಿ ರೀ. ಖಾರ ಜಾಸ್ತಿ ಹಾಕೋದಿಲ್ಲ ರೀ ನನ್ನ ಮಕ್ಳು ತಿನ್ನೋದ್ರಿಂದ. ಅದ್ರೊಳಗೆ ಅಪ್ಪು ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಖಾರನೂ ಸ್ವಲ್ಪ ಕಮ್ಮಿನೇ ಹಾಕಿ ಮಾಡ್ತೀನಿ ರೀ. ಅವ್ನು ಕಮ್ಮಿ ಹಾಕಿದ್ರೆ ಇಷ್ಟಪಟ್ಟು ತಿಂತಾನೆ ನೋಡ್ರಿ. ಅದಕ್ಕೆ ಇವಾಗ ನೋಡ್ರಿ ಪಲ್ಯನೂ ಕೂಡ ರೆಡಿ ಆಯ್ತು. ಸಿಂಪಲ್ಲಾಗಿ ಟೊಮೆಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಆಲೂಗಡ್ಡೆ ಹಾಕಿಬಿಟ್ಟು ಪಲ್ಯನೂ ಕೂಡ ಮಾಡ್ಕೊಂಡ್ರಿ. ಇವಾಗ ದೋಸೆ ಮಾಡಿಬಿಟ್ಟು ನನ್ನ ಮಕ್ಳಿಗೆ ಕೊಡ್ತೀನಿ ರೀ, ಅವರು ಕೂಡ ತಿಂಡಿ ತಿಂದುಬಿಡ್ತಾರೆ ರೀ. ಇವಾಗ ನೋಡ್ರಿ ಈ ಕಡೆ ದೋಸೆನೂ ಕೂಡ ರೆಡಿ ಆಗತೈತ್ರಿ. ದೋಸೆ ರೆಡಿ ಆದ ತಕ್ಷಣ ಹಂಗೆ ನನ್ನ ಮಗನಿಗೆ ಒಂದು, ನನ್ನ ಮಗಳಿಗೆ ಒಂದು ಹಾಕಿ ಕೊಟ್ಟು ತಿನ್ನಿಸ್ಕೇಸಿ ಕುಂದ್ರಿಸ್ಬಿಡ್ತೀನಿ ರೀ. ಇಲ್ಲ ಅಂದ್ರೆ ನೋಡ್ಬೋದು ರೀ ಈಗ ಹೆಂಗೆ ಜಗಳ ಮಾಡಾಕ್ತಾರಂತ. ನಾನು ಈ ಕಡೆ ದೋಸೆ ಹಾಕಕತ್ತೀನಿ ರೀ, ಈ ಕಡೆ ಇವ್ರಿಬ್ರದ್ದು ಜಗಳ ನಡ್ದೈತ್ರಿ. ನೋಡ್ಬೋದು ರೀ, ನನಗೆ ಹೊಡ್ಯಾಕೆ ಬರತ್ತಾನ. ಇವ ಅಂತೂ ಸಿಕ್ಕಾಪಟ್ಟೆ ಬೆರಿಕೆದನಂತ ಹೇಳ್ಬೋದು ರೀ. ಅಷ್ಟು ನೆಗಡಿ ಬಂದೈತಿ, ಅಷ್ಟೆಲ್ಲ ಆಗೈತಿ, ಆಕಿನೂ ಅಳಸ್ಯಾನ್ರಿ, ನನಗೂ ಹೊಡ್ಯಾಕೆ ಬರತ್ತಾನ. ಯಾಕೆ ನೀನು ಹಿಂಗೆ ಬರ್ತಿ, ನನಗೇನೋ ಅನ್ಬೇಡ, ನಾನು ಹಿಂಗೆ ಬೈಯಾಕತ್ತಿದ್ದೀನಿ ರೀ, ಯಾಕೆ ಹೊಡೆದಿ ಅಕ್ಕಾಗ ಅಂತ ಕೇಳಿದ್ರೆ ಇಷ್ಟೆಲ್ಲ ನಾಟಕ ಮಾಡತ್ತಾನ ನೋಡ್ರಿ ಇವ. ಹುಷಾರಿಲ್ದ ಹುಡುಗ ಥರ ಯಾವತ್ತರ ಅನ್ನಿಸ್ತಾನ್ರಿ ಇವ.
ನಿಂಗ ನೀನೇ ಹೊಡ್ದ ನಂಗೆ? ಬೈಬಾರ್ದು ಪಾಪ ಹಂಗೆಲ್ಲ. ಆಯ್ತು ಬಿಡು.
ಕೇಳಿದ್ರಲ್ರಿ ಹೆಂಗೆ ಅವಾಜ್ ಹಾಕ್ತಾನಂತೀವ. ನನ್ನ ಮಗಳಿಗೂ ಆ ಬ್ಯಾಟ್ರಿ ತೊಗೊಂಡು ಹೊಡೆದ್ಬಿಟ್ಟ ನೋಡ್ರಿ, ಬ್ಯಾಟ್ರಿ ತೊಗೊಂಡು ಹೊಡೆದ್ಬಿಟ್ಟು ಅಳಿಸ್ಕೊತ ಕುಂದ್ರಿಸ್ಬಿಟ್ಟ ಆಕೀಗ. ಇವಾಗ ಅವ್ರಿಗೂ ಕೂಡ ನಾಷ್ಟ ಮಾಡಿಸ್ತೀನಿ ರೀ. ನಾಷ್ಟ ಮಾಡಿದ ಮೇಲೆ ಸಿಗ್ತೀನಿ ರೀ. ನನ್ನ ಮಕ್ಕಳು ಗಲಾಟೆ ಅಂದ್ರೆ ನೋಡಬಾರ್ದ್ರಿ, ಆ ಪರಿ ಗಲಾಟೆ ಮಾಡ್ತಾರೆ ರೀ ಇಬ್ರು. ಇವಂದು ಗಲಾಟೆನೇ ಜಾಸ್ತಿ ನೋಡ್ರಿ ನಂಗೆ. ಇವಾಗ ನಾಷ್ಟಾನು ಕೂಡ ರೆಡಿ ಆಯ್ತು ರೀ, ಅವ್ರಿಬ್ರಿಗೆ ತಿನ್ನಿಸ್ಬಿಡ್ತೀನಿ ರೀ. ಹಾಗೆಯೇ ಇವತ್ತು ಒಂದು hair care routine ಬಗ್ಗೆನೂ ತಿಳಿಸ್ಕೊಡತ್ತೀನಿ ರೀ. hair care routine ಅಂತಂದ್ರೆ ಏನಿಲ್ರಿ, ಬೆಸ್ಟ್ ಆಗಿರೋ ಒಂದು hair mask ಬಗ್ಗೆ ತಿಳಿಸ್ಕೊಡ್ತೀನಿ ರೀ. ಈ hair mask ನಿಮ್ಮ ಕೂದಲು ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಿದ್ರಿ, ಕೂದಲು ಜಾಸ್ತಿ ಉದುರ್ತಾ ಇದ್ದಿರಿ, ಮತ್ತು ಕೂದಲು ಬೆಳೀತಾ ಇಲ್ಲ, ಕೂದಲು ರೀಗ್ರೋತ್ ಆಗ್ತಾ ಇಲ್ಲ ಅನ್ನೋರ್ಗೆ ಕೂಡ ಬೆಸ್ಟ್ ನೋಡ್ರಿ ಇದು ಮಾಸ್ಕ್.
ಈ ಮಾಸ್ಕ್ನ ಏನಿಲ್ಲರಿ, ಈಸಿಯಾಗಿ ನಿಮ್ಮ ಮನೆಯಲ್ಲಿ ಎಲ್ಲ ಕಡೆ ಸಿಗ್ತೈತ್ರಿ ಇದು. ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡೋದು ನೋಡ್ರಿ. ಏನು ಬೇಕಪ್ಪ ಅನ್ನೋದನ್ನ ಇವಾಗ ಹೇಳ್ತೀನಿ ನೋಡ್ರಿ. ಫ್ರೆಶ್ ಆಗಿರೋ ಒಂದು ಅಲೋವೆರಾ ಲೀಫ್ನ ತಗೊಳ್ರಿ, ಕಟ್ ಮಾಡ್ಕೊರಿ. ಅದನ್ನು ಕಟ್ ಮಾಡ್ಕೊಂಡು ಆದ್ಮೇಲೆ ರೀ ಇದನ್ನು ಈ ಥರ ಎಲ್ಲೋ ಎಲ್ಲೋ ಕಲರ್ ಇರ್ತಲ್ರಿ, ಅದನ್ನೆಲ್ಲ ಚೆನ್ನಾಗಿ ಹೋಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನು ನೀರಲ್ಲಿ ನೆನೆಯೋದಕ್ಕೆ ಇಟ್ಬಿಡ್ರಿ. ಯಾಕಪ್ಪ ಅಂದರೆ ಇದು ಹೇರ್ಸಿಗೆ ಅಷ್ಟೊಂದು ಒಳ್ಳೇದಲ್ರಿ. ಅದಕ್ಕೋಸ್ಕರ ನೋಡ್ರಿ ಯಾವ ಥರ ಎಲ್ಲೋ ಆಗೈತ್ರಿ. ಎಲ್ಲ ಕೂಡ ನೀರು ಚಲ್ಕೊಂಡ್ಬಿಟ್ಟು ಇನ್ನೊಂದು ಫ್ರೆಶ್ ಆಗಿರೋ ನೀರಲ್ಲಿ ತೊಳಿರಿ. ಇದನ್ನು ತೊಳೆದ್ಮೇಲೆ ಎಲ್ಲನೂ ಪಲ್ಪ್ನ ತೊಳ್ಕೊಂಬಿಟ್ರಿ. ಅದನ್ನು ಒಂದು ಮಿಕ್ಸರ್ಗೆ ಮಾಡ್ಕೊರಿ. ಮಿಕ್ಸರ್ ಮಾಡಿಕೊಂಡು ಸ್ವಲ್ಪ ಕೊಕೊನಟ್ ಆಯಿಲ್ ಮತ್ತು ಅಲೋವೆರಾ ಜೆಲ್ ಮತ್ತು 2 ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನಿಮ್ಮ ನೆತ್ತಿಗೆ ಅಪ್ಲೈ ಮಾಡಿರಿ, ಫುಲ್ ಹೇರ್ಸ್ಗೂ ಕೂಡ ಅಪ್ಲೈ ಮಾಡಿ ಒಂದು 20 ನಿಮಿಷ ಬಿಟ್ಬಿಡ್ರಿ. ಆಮೇಲೆ ಹೇರ್ ವಾಶ್ನ ಮಾಡ್ಕೊರಿ. ನಿಮಗೆ ಬೆಸ್ಟ್, ನೀವು ವಾರಕ್ಕೆ 2 ಸಲ ಯೂಸ್ ಮಾಡಿರಿ, ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ನೋಡ್ರಿ.
ಹೋಮ್ವರ್ಕ್ ಬರೀರಿ. ಅಬ್ಬ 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 ಹಿಂಗೆ ಹಿಂಗೆ ಬೀಟ ಬರೀ ತಗೊಂಬ ನೋಡಮ್ಮ ನೋಡಮ್ಮ ತಗೊಂಬ ಬುಕ್ ತಗೊಂಬರೋ. ಶಬಾಷ್ ಶಬಾಷ್, ಆಟಾಡು ಹೋಗು. ಮಮ್ಮ ಹೇಳ್ತೀನಿ ಕೇಳು, ಅವನಿವತ್ತು ನೀಟಾಗಿ ಬರ್ದಾನಲ್ಲ, ಸ್ಟಾರ್ ಹಾಕಿ
ಹ್ಞೂ ಹ್ಞೂ
ಸ್ಟಾರ್ ಹಾಕಿ ಆಟ ಆಡಕ್ ಬಿಟ್ಟಿನಿ.
ಹ್ಞೂ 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 ಹ್ಞೂ
ಅವ್ನು ಗುಡ್ ಬಾಯ್ ಆಗ್ಯಾನ, ಅದಕ್ಕೆ ಆಟ ಸ್ಟಾರ್ ಹಾಕಿ ಆಟ ಆಡಕ್ ಬಿಟ್ಟಿನಿ. ಬಾ ಬಾ, ಮನೆಗೆ ಹೋಗೋ ಮುಂಚೆ ಕೈಗೆ ಹಾಕ್ತೀನಿ, ಕೈಗೆ ಹಾಕಿ ಮನೆಗೆ ಕಳಿಸ್ತೀನಿ.
ಹ್ಞೂ ಹ್ಞೂ ನೀವು ಟೀಚರಾ? ನೀವು ಟೀಚರು, ಇವನು ಸ್ಟೂಡೆಂಟಾ ಇವನು?
ಹ್ಞೂ,
ಎಷ್ಟನೇ ಕ್ಲಾಸ್ ಇವಾಗ ಅವನು?
ನಾನು LKG.
LKG nursery ಮುಗ್ದಿಲ್ಲ, ಪ್ರೀ ನರ್ಸರಿ ಮುಗ್ದಿಲ್ಲ, ಆಮೇಲೆ LKGಗೆ ಹಾಕ್ಬಿಟ್ರ ನೀವು?
ಹ್ಞೂ
2 ವರ್ಷ ಅವನಿಗೆ, 2 ವರ್ಷಕ್ಕೆ ಇವಾಗ LKGನ?
LKG. ನಾನು ದೊಡ್ಡವನಾಗ್ಯಾನಲ್ಲ, LKG.
ನೀನು ಚಿಕ್ಕವಳಾ?
ನಾನು ದೊಡ್ಡವಳು, ನನ್ಗೆ 5 ವರ್ಷ.
5 ವರ್ಷ.
ನಾನು ದೊಡ್ಡವಳು, ನಾನು ಟೀಚರ್.
ಹ್ಞೂ ಹ್ಞೂ
ಅವನಿಗೆ ಹೋಮ್ವರ್ಕ್ ಬರ್ಸ್ಬೇಕು ನಾನು. ಹೋಮ್ವರ್ಕ್
ಓಕೆ ಓಕೆ. ನೀವು ಹೋಮ್ವರ್ಕ್ ಬರಿತೀರಾ ನೀವು? ಮುದ್ದಿಚ್ಚ ಇಬ್ರು? ನೆಗಡಿ ಬಂದ್ಬಿಟ್ಟೈತೆ, ಜಾಸ್ತಿ ಆಗ್ಬಿಟ್ಟೈತೆ ನೆಗಡಿ.
ಸ್ವಲ್ಪ ಊಟ ಮಾಡ್ತಾನ ಮಮ್ಮ.
ಅಮ್ಮ ಕಾಲು ನೋವು, ಕಾಲು ನೋವು ಆಯ್ತು.
ಮಮ್ಮ ಸ್ವಲ್ಪ ಹೊತ್ತು ಆಟಾಡಿ, ಸ್ವಲ್ಪ ತಿಂತಾನ ಊಟ, ಸ್ವಲ್ಪ ತಿಂತಾನ, ಸ್ವಲ್ಪ.
ಹ್ಞೂ
ಇವಾಗ ನೋಡ್ರಿ ನನ್ನ ಮಕ್ಕಳು ಕೂಡ ಆಟ ಆಡ್ತಿದ್ರಿ. ಅವ್ರು ಆಟ ಆಡ್ಕೊಳ್ಳಿ, ನಾನು ಅಡುಗೆ ಮಾಡಿದ್ರಾಯ್ತು ಮಧ್ಯಾಹ್ನಕ್ಕಂತ ಅಡುಗೆ ಮಾಡ್ಲಿಕ್ಕೂ ಬನ್ನಿ ನೋಡ್ರಿ. ನನ್ನ ಹಸ್ಬೆಂಡ್ ಹೋಗುವಾಗ ಅಂದರೆ ಶುಕ್ರವಾರ ನೈಟ್ನೇ ಇದನ್ನ ತೊಗೊಂಡು ಬಂದುಬಿಟ್ಟಿದ್ರಿ ಈ ಪಲ್ಯನ, ಕಿರ್ಸಾಲೆ ರಾಜಗಿರಿ ಪಲ್ಯನ ತೊಗೊಂಬಂದ್ಬಿಟ್ಟಾರಿ. ಇದನ್ನೆಲ್ಲ ಫ್ರಿಜ್ಜಲ್ಲಿ ಕಟ್ ಮಾಡಿ ಚೆನ್ನಾಗಿ ಇಟ್ಟಿದ್ದೆ ರೀ ನಾನು. ನೋಡ್ಬೋದು ರೀ, ಸ್ವಲ್ಪ ಸ್ವಲ್ಪ ಮೆತ್ತಗಾಗ್ಬಿಟ್ಟೈತ್ರಿ. ಅದನ್ನೆಲ್ಲ ತೆಗಿಬೇಕ್ರಿ ಇವಾಗ. ತೆಗೆದ್ಬಿಟ್ಟು ಇದ್ರದ್ದೇ ಪಲ್ಯ ಮಾಡ್ಕೋತೀನಿ ರೀ, ರಾಜಗಿರಿ ಪಲ್ಯ ಮಾಡ್ಕೋತೀನಿ ರೀ, ಚಪಾತಿ ಮಾಡ್ಕೊಂಬಿಡ್ತೀನಿ ರೀ ಅಷ್ಟೇ ರೀ. ನಮ್ಮ ಮಗನಿಗೆ ಅನ್ನ ಮತ್ತು ಎಗ್ ಅದೆಲ್ಲ ಬಾಯ್ಲ್ ಮಾಡೀನಿ ರೀ ಆಲ್ರೆಡಿ.
ಇದನ್ನು ಪಲ್ಯ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ರೀ ನಿಮ್ಗೆ. ನೋಡಿರಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಜೀರಿಗೆ, ಸಾಸ್ವೆ, ಸ್ವಲ್ಪ ರಾಜಗಿರಿ ಪಲ್ಯನ ಹಾಕ್ಕೊಂಡು ಈ ಥರ ತಾಳಸ್ಕೊಂಡಿನಿ ನೋಡಿರಿ. ತಾಳಸ್ಕೊಂಡಿನಿ ಅಂದರೆ ಫ್ರೈ ಮಾಡ್ಕೊಂಡಿನಿ ಅಂತ ಅರ್ಥ ರೀ ಉತ್ತರಕರ್ನಾಟಕ ಭಾಷೆ ಒಳಗೆ. ನೋಡಿರಿ ಇವಾಗ ರೆಡಿ ಆಯ್ತಾ ಊಟ. ಇಷ್ಟೇ ನೋಡಿರಿ. ಸ್ವಲ್ಪ ಉಳ್ಳಾಗಡ್ಡಿನೇ ಹೆಚ್ಕೊಂಡಿನಿ. ನನ್ನ ಮಗನಿಗೆ ತುಪ್ಪ, ಬೆಲ್ಲ ಮತ್ತು ಚಪಾತಿ ಕೂಡ ತಿನ್ನಿಸ್ತಾ ಇದ್ದೀನಿ ರೀ. ಅವನು ತಿಂತಾನ್ರಿ ಇಷ್ಟಪಟ್ಟು, ಅದು ಇದು ಅನ್ನಂಗಿಲ್ಲ ರೀ ಅವನಿಗೆ. ಚಪಾತಿ, ಬೆಲ್ಲ, ತುಪ್ಪ ಅಂದರೆ ತುಂಬ ಇಷ್ಟ ನೋಡಿರಿ. ಇವಾಗ ಊಟ ಆಯ್ತು ರೀ. ನನ್ನ ಮಗಳಿಗೆ ಕೂಡ ಸಾಯಂಕಾಲ 5 ಗಂಟೆಗೆ ಡ್ಯಾನ್ಸ್ ಕ್ಲಾಸ್ ಕೂಡ ಐತ್ರಿ. ನನ್ನ ಹಸ್ಬೆಂಡ್ ಇರ್ಲಿಕ್ಕಂದು ನೋಡ್ಬೋದು ರೀ ಎಷ್ಟು ಕಷ್ಟ ಆಗುತ್ತಂತ. ಸಿಂಗಲ್ ಪೇರೆಂಟ್ ಇದ್ದರು ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡ್ತಾರೆ ಅಂತ ಹೇಳ್ಬೋದು ರೀ. ನನಗೆ ಒಂದು ದಿನ ಎರಡು ದಿನ ನಾನು ನೋಡ್ಕೊಳಕ್ಕಾಗಲ್ಲ ರೀ ಇಬ್ಬರು ಮಕ್ಕಳನ್ನ, ನನ್ನ ನಾನು ನೋಡ್ಕೊಳ್ಳೋದು ಆಗೋದಿಲ್ಲ ರೀ, ಆ ಪರಿ ಆಗಿಬಿಟ್ಟಿರತ್ತೆ ರೀ. ಸಿಂಗಲ್ ಪೇರೆಂಟ್ ಇದ್ದರು ತನ್ನೂ ನೋಡಿಕೊಂಡು ತನ್ನ ಮಕ್ಕಳು ನೋಡಿಕೊಂಡು ಫ್ಯಾಮ್ಲಿ ನೋಡ್ಕೋತಾರಲ್ರಿ, ತುಂಬ ಅಂದ್ರೆ ತುಂಬ ಗ್ರೇಟ್ ಅಂತ ಹೇಳ್ಬೋದು ರೀ ಅವ್ರು. ಸಿಂಗಲ್ ಪೇರೆಂಟ್ ಆಗಿರೋದು ತುಂಬ ಕಷ್ಟ ಅಂತ ಹೇಳ್ಬೋದು ರೀ. ಒಬ್ಬೊಬ್ರಿಗೆ ತಂದೆ ಡೆತ್ ಆಗಿರ್ತಾರೆ ರೀ, ಅವ್ರು ನೋಡ್ಕೋತಿರ್ತಾರೆ ರೀ, ಮಕ್ಕಳು ನೋಡ್ಕೋತಿರ್ತಾರೆ, ಮನೆ ನೋಡ್ಕೋತಿರ್ತಾರೆ. ಒಬ್ಬೊಬ್ಬರು ಡೈವರ್ಸ್ ಆಗಿರುತ್ತೆ, ಹಂಗೆ ಫ್ಯಾಮಿಲಿ ನೋಡ್ಕೋತಿರ್ತಾರೆ, ಮಕ್ಕಳು ನೋಡ್ಕೋತಿರ್ತಾರೆ. ತುಂಬ ಕಷ್ಟ ಅಂತ ಹೇಳ್ಬೋದು ರೀ ಸಿಂಗಲ್ ಪೇರೆಂಟ್ ಆಗಿರೋದಂತ್ರು ರೀ. ಹಂಗೆ ಅನಿಸ್ಬಿಡ್ತು ನೋಡ್ರಿ ನನಗಂತ್ರೂ. ಅಷ್ಟು ಏನಂದ ಒಬ್ಬರಿಗೆ ನೋಡ್ಕೊಳ್ಳೋದು ಕಷ್ಟ ನೋಡ್ರಿ. ಇಬ್ಬರಿದ್ರೆ ನಮಗೆ ಇಷ್ಟು ಕಷ್ಟ ಅನ್ಸತ್ತೆ ರೀ, ಒಬ್ಬೊಬ್ರು ಇದ್ರಂತೂ ಭಾಳ ಕಷ್ಟ ಅನ್ಸುತ್ತೆ ನೋಡ್ರಿ. ನನ್ನ ಹಸ್ಬೆಂಡ್ ಊರಿಗೆ ಹೋದಾಗಂತೂ ಹಿಂಗೆ ಅನ್ಸುತ್ತೆ ನೋಡ್ರಿ ನನಗೆ. ಸ್ಕೂಟಿ ಕಲಿಬೇಕ್ರಿ, ಸ್ಕೂಟಿ ಕಲಿದು ಆಗುತ್ತಿಲ್ಲ ನನಗೆ. ಸ್ಕೂಟಿ ಕಲ್ತ್ಬಿಟ್ರೆ ಸ್ಕೂಟಿ ತೊಗೊಂಡ್ಬಿಡ್ತಾರೆ ರೀ, ಅದ್ರೊಳಗೆ ಬಿಟ್ಟು ಬರೋಕ್ಕೂ ಏನು ಹಂಗೇನು ಆಗೋದಿಲ್ಲ ನೋಡ್ರಿ, ಕಷ್ಟ ಅನ್ಸೋದಿಲ್ಲ. ಇವಾಗ ನಡ್ಕೋತ ಹೋಗ್ಬೇಕ್ರಿ, ನಡ್ಕೋತ ಬರ್ಬೇಕ್ರಿ. ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ ರೀ ಅದು ಡ್ಯಾನ್ಸ್ ಕ್ಲಾಸ್. ಇವಾಗ ನೋಡ್ರಿ ಡ್ಯಾನ್ಸ್ ಕ್ಲಾಸ್ ಮುಂದೆ ಬಂದೇನಿ ರೀ. ಇದ್ರ ಅಪೋಸಿಟ್ ರೀ ಇದು. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡ್ರಿ. ಫುಲ್ ಹಳೆ ಬಿಲ್ಡಿಂಗ್ ಅಂತ, ಹಳೇ ದೇವಸ್ಥಾನ ಅಂತ ಹೇಳ್ಬೋದು. ಫುಲ್ ಅವಾಗ ಹೆಂಗಿತ್ತು ಇವಾಗೂ ಕೂಡ ಹಾಗೆ ಮೇಂಟೈನ್ ಮಾಡ್ಯಾರ ಅವ್ರು. ಏನು ಕಲರ್ ಮಾಡಿಲ್ಲ, ಏನು ಮಾಡಿಲ್ಲ ರೀ. ಅಮ್ಮನ ಕರ್ಕೊಂಬ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಬರುವಾಗ ಒಳಗೆ ಹೋಗಿ ನಿಮಗೆ ದರ್ಶನನೂ ಕೂಡ ಮಾಡಿಸ್ತೀನಿ ರೀ, ಟೈಮ್ ಇದೆ ರೀ. ಇವಾಗ ಅಮ್ಮನೂ ಕೂಡ ಡ್ಯಾನ್ಸ್ ಕ್ಲಾಸಿಗೆ ಬಿಡ್ತೀನಿ ನೋಡ್ರಿ. ಅವಳು ಬಿಟ್ಟು ನಾನು ವಾಪಸ್ ಬರತ್ತೀನಿ ರೀ. ಇವಾಗ ಮನೆಗೆ ಬಂದು ವಾಪಸ್ ಹೋಗ್ತೀನಿ ರೀ. ಅಂದ್ರೆ 5 ಗಂಟೆಯಿಂದ 7 ಗಂಟೆವರೆಗೂ ಅವಳಿಗೆ, ಅಂದ್ರೆ 6:30ವರೆಗೂ ಅವಳಿಗೆ ಡ್ಯಾನ್ಸ್ ಕ್ಲಾಸ್ ಇರೋದ್ರಿ ಟೈಮಿಂಗ್ಸ್. ಅಲ್ಲಿವರೆಗೂ ಅಲ್ಲೇನು ಕೂತ್ಕೊಳ್ಳೋದಂತ ನನ್ನ ಮಗನೂ ಕೂಡ ಕರ್ಕೊಂಡು ಹೋಗಿದ್ದೀನಿ ರೀ. ಅವನಿಗೂ ಕೂಡ ನೆಗಡಿ ಜಾಸ್ತಿ ಐತ್ರಿ. ಇವಾಗ ಕರ್ಕೊಂಬಂದೆ ರೀ, ವಾಪಸ್ ಹೋದೆ ನೋಡ್ರಿ. ಇವಾಗ ಕರ್ಕೊಂಬಂದು ಕೇಸ್ ಮನೆಗೆ ಬಂದು 1.5 ತಾಸು ಬಿಟ್ಟು ಆಮೇಲೆ ಆಕಿನ ಕರ್ಕೊಂಬರಕ್ಕೆ ಹೋದೆ ರೀ. ಇವಾಗ ಹಾಗೆ ದೇವಸ್ಥಾನ ನಿಮ್ಗೆ ತೋರಿಸಿದ್ರಾಯ್ತು ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಎಷ್ಟು ಹಳೇ ದೇವಸ್ಥಾನ ಅಂದರೆ ತುಂಬ ಹಳೇ ದೇವಸ್ಥಾನ ರೀ ಇದು. ಕಲ್ಲದೆಲ್ಲ ರೀಸೆಂಟಾಗಿ ಮಾಡ್ಕೊಂಡಾರ್ರಿ ಅಷ್ಟೇ. ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡ್ರಿ ಇದು. ತುಂಬ ಹಳೆ ದೇವಸ್ಥಾನ ಅಂತ ಹೇಳ್ಬೋದು ರೀ. ಎಲ್ಲನೂ ಕೂಡ ಹಳೇದಾಗೆ ಇಟ್ಬಿಟ್ಟಾರೆ ಎಲ್ಲನೂ, ಅವ್ರು ಏನು ಮಾಡೋದಕ್ಕೆ ಹೋಗಿಲ್ಲ. ಓಲ್ಡ್ is gold ಅಂತಾರಲ್ರಿ, ಹಾಗೇನೆ ದೇವಸ್ಥಾನದಲ್ಲಿ ಎಲ್ಲ ದರ್ಶನನೂ ಕೂಡ ಮಾಡಿದ್ದೈತ್ರಿ. ನನ್ನ ಮಗಳು ಕೂಡ ಗೋಲ್ಗಪ್ಪ ನೋಡ್ಬಿಡ್ರಿ, ಗೋಲ್ಗಪ್ಪ ಕೊಡಿಸ್ ಮಮ್ಮ ನಾನು ತಿಂತೀನಿ ಅಂತಂದ್ರಿ. ಅವಳಿಗೆ ಗೋಲ್ಗಪ್ಪ ಕೊಡಿಸ್ಬಿಟ್ಟು ಅವಳಿಗೆ ತಿನ್ನಿಸ್ಬಿಟ್ಟು ಇವಾಗ ಮನೆಗೆ ಕೂಡ ಕರ್ಕೊಂಬರತ್ತೀನಿ ನೋಡ್ರಿ. ಮಕ್ಕಳು ಏನು ಕೇಳ್ತಾರೆ ಅದು ಕೊಡಿಸಿದ್ರೆ ಒಂಥರ ಖುಷಿ ಅಂತ ಹೇಳ್ಬೋದು ರೀ ತಂದೆ ತಾಯಿ ಪೇರೆಂಟ್ಸ್ಗೆ. ಇವಾಗ ಮನೆಗೂ ಕೂಡ ಹೋಗ್ತಾ ಇದ್ದೀನಿ ರೀ ಅವಳು ಕರ್ಕೊಂಡು. ಅವಳು ವಾಕ್ ಮಾಡ್ಕೋತಾರ ಬರ್ತಾಳ್ರಿ, ಏನು ಪ್ರಾಬ್ಲಮ್ ಇಲ್ರಿ ಅವಳಿಗೆ. ಹಠ ಮಾಡೋದಾಗಲಿ ಏನೂ ಮಾಡೋದಿಲ್ಲ ರೀ. ಅವಳು ಒಳ್ಳೆ ಮಗಳಂತ ಹೇಳ್ಬೋದು ರೀ ನನಗೆ. ನನ್ನ ಮಗ ಅಂದೇ ಇನ್ನೂ ಸ್ವಲ್ಪ ಹಠ ಅಂತ ಹೇಳ್ಬೋದು ರೀ. ನನ್ನ ಮಗಳು ಅಷ್ಟು ಚಿಕ್ಕವಳಿದ್ದಾಗಿಂದನೂ ಇಲ್ಲಿವರೆಗೂ ಯಾವುದೇ ರೀತಿಯಾದ ನನಗೆ ಒಂದು ಪ್ರಾಬ್ಲಮ್ನೂ ಮಾಡಿಲ್ಲ ರೀ ಅವಳು. ಅಂದ್ರೆ ಯಾವುದೇ ರೀತಿ ಹಠ ಮಾಡೋದಾಗಲಿ ಏನೂ ಮಾಡಲ್ಲ ರೀ ಅವಳು.
ಹ್ಞೂ.
ಅಯ್ಯೋ ಅಯ್ಯೋ ಚೋಗು, I I I I I.
ಬೇಜಾರ್ ಮಾಡ್ಕೊಂಡ್ ಕೂತಾನ.
ಯಾಕೆ ಬಂಗಾರಿ?
ಬಾಯ್ ಹೋಗ್ಬೇಡ.
ಕೋತಿನಾ?
ಕೋತಿ ಬಾಳನ್ ಕಸ್ಕೊಂಡು ಹೋಯ್ತಂತೆ.
ಕೋತಿ ಬಾಳೆಹಣ್ಣು ಕಸ್ಕೊಂಡು ಹೋಯ್ತಾ ನಿಂದು?
ಹ್ಮ್. ಹ್ಮ್.
ಇವಾಗ ನೋಡ್ರಿ ನೈಟ್ ತಾಲಿಪಟ್ಟಿನೂ ಕೂಡ ಮಾಡ್ಕೊಂಡ್ರಾಯ್ತು ಅಂತ ರಾಜಗಿರಿ ಪಲ್ಯನೂ ಇತ್ತಲ್ರಿ. ರಾಜಗಿರಿ ಪಲ್ಯ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಏನೇನು ತರಕಾರಿ ಇರುತ್ತೆ ಎಲ್ಲನೂ ಹಾಕೊಂಡಿದ್ದೀನಿ ರೀ. ಹಾಕೊಂಡ್ಬಿಟ್ಟು ಗೋಧಿ ಹಿಟ್ಟು ಜೋಳದ ಹಿಟ್ಟು ಸೇರಿಸ್ಕೊಂಡು ತಾಲಿಪಟ್ಟಿನೂ ಕೂಡ ಮಾಡ್ಕೋತಾ ಇದ್ದೀನಿ ನೋಡ್ರಿ. ತುಂಬ ಚಲೋ ಆಗ್ತೈತ್ರಿ, ಮಸ್ತ್ ಆಗ್ತೈತೆ ಅಂತ ಹೇಳ್ಬಹುದು. ನಾನಂದ್ರೂ ಜಾಸ್ತಿಯಾಗಿ ಈ ಥರ ತರಕಾರಿ ಅದು ಜಾಸ್ತಿ ಇದ್ದಾಗಂತೂ ಇದೇ ಥರ ತಾಲಿಪಟ್ಟಿನ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಮೊಸರು ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ನನ್ನ ಮಗಳು ಕೂಡ ರೆಡಿಯಾಗಿ ನಿಂತಿದ್ದಾಳ್ರಿ. ಅವಳಿಗೆ ಏನಂದ್ರೆ ಈ ಥರ ಸ್ಪೆಷಲಾಗಿ ಏನಾದರೂ ಈ ಥರ ಗರಿ ಗರಿಯಾಗಿ ಈ ಥರ ಕುರುಕುರು ಅನ್ನೋದು ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಟ್ಬಿಟ್ರೆ ಅವಳಿಗೆ ಒಳ್ಳೆ ಅದೇನಂತಾರೆ ಖುಷಿ ಅಂತ ಹೇಳ್ಬೋದು ರೀ ಅವರಿಗೆ. ನನ್ನ ಮಗ ನನ್ನ ಮಗಳು ಯಾವಾಗಲೂ ಜಗಳ ಮಾಡ್ತಿರ್ತಾರೆ ರೀ. ಅವಳು ಜಗಳ ಮಾಡದೆ ಇರೋ ದಿನಾನೇ ಇಲ್ಲ ಅಂತ ಹೇಳ್ಬೋದು ರೀ. ಆಮೇಲೆ ಜಗಳ ಮಾಡಿಬಿಟ್ಟು ನಾನೇನಾದರೂ ಅವ್ರು ಇಬ್ಬರದಾಗ ಒಬ್ರಿಗೆ ಯಾರಿಗಾರು ಹೊಡೆದ್ಬಿಟ್ರೆ ಇಬ್ಬರು ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ಕೋತಾರೆ ರೀ. ಆ ಥರ ನನ್ನ ಮಕ್ಕಳಿಬ್ರು. ಇವಾಗ ನೋಡ್ರಿ ತಾಲಿಪಟ್ಟಿ ಕೂಡ ರೆಡಿ ಆಯಿತು. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಬಿಡ್ತೀನಿ ರೀ. ಬೇಯಿಸಿದ್ರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ ನೋಡ್ರಿ. ಅದಕ್ಕೋಸ್ಕರ ಮೆಣ್ಸಿಕಾಯಿನೂ ಕೂಡ ಸಪ್ರೇಟ್ ಇಟ್ಟೀನಿ ರೀ. ಅವ್ರಿಗಿಬ್ರಿಗೆ ಮಾಡಿಕೊಟ್ಟಾದ್ಮೇಲೆ ನಾನು ಮೆಣ್ಸಿಕಾಯಿ ಸೇರಿಸ್ಕೊಂಡು ತಾಲಿಪಟ್ಟಿನ ಮಾಡ್ಕೋತೀನಿ ರೀ. ಅದಕ್ಕೋಸ್ಕರ ಖಾರ ತಿನ್ನೋದಿಲ್ಲ ರೀ ಇಬ್ಬರು. ಅದಕ್ಕೋಸ್ಕರ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ಹೆಲ್ದಿ ಆಗಿರೋ ಫುಡ್ಡನ್ನು ಕೊಡ್ಬೇಕ್ರಿ ಮಕ್ಕಳಿಗೆ, ಅವರು ಆರೋಗ್ಯವಾಗಿರ್ತಾರೆ ರೀ, ನಮಗೂ ಖುಷಿ ರೀ. ಈ ಥರ ನನ್ನ ಮಕ್ಕಳು ಕೂಡ ತಿಂತಾರೆ ಅನ್ನೋದು ಅದೊಂದು ಖುಷಿ ರೀ. ಒಬ್ಬೊಬ್ರು ಇರ್ತಾರೆ ಅದನ್ನು ತೆಗೆದಿಡೋದು ಇದನ್ನು ತೆಗೆದಿಡೋದು ಎಲ್ಲನೂ ಮಾಡ್ತಿರ್ತಾರೆ ರೀ. ಆದರೆ ನನ್ನ ಮಕ್ಳು ಆ ಥರ ಇಲ್ಲಿ ಎಲ್ಲನೂ ತಿಂತಾರೆ ರೀ ಅವರೇ. ನೋಡ್ಬೋದು ರೀ ತಾಲಿಪಟ್ಟಿ ಕೂಡ ಎಷ್ಟು ಚಲೋ ಆಗಿದೆ ಅಂತ. ಇವಾಗ ಅವಳಿಗೆ ಹಾಕಿ ಕೊಟ್ಬಿಡ್ತೀನಿ ರೀ ಮೊಸರು ತಾಲಿಪಟ್ಟಿನ. ಅವಳು ಕೂಡ ತಿಂತಾಳ್ರಿ. ನನ್ನ ಮಗನಿಗೂ ತಿನ್ನಿಸ್ಬಿಟ್ಟು ನಾನು ತಿಂದ್ಬಿಡೋದ್ರಿ ಅಷ್ಟೇ ರೀ. ಇವತ್ತು ನೈಟ್ ಊಟಕ್ಕೆ ತಾಲಿಪಟ್ಟಿನ ಮಾಡ್ಕೊಂಡ್ಬಿಟ್ಟಿದ್ದೆ ರೀ ಸಿಂಪಲ್ ಆಗಿ. ನನ್ನ ಹಸ್ಬೆಂಡ್ ಇರ್ಲಿಕ್ಕಂದ್ರೆ ಜಾಸ್ತಿಯಾಗಿ ನಾನು ಏನೂ ಮಾಡೋದಕ್ಕೆ ಹೋಗಲ್ರಿ, ಸಿಂಪಲ್ ಆಗಿರೋ ಅಡುಗೆಗಳನ್ನು ಮಾಡ್ಕೊಂಡ್ಬಿಡ್ತೀನಿ ರೀ ನಾನು. ನಾವಷ್ಟೇ ಇರ್ತೀವಲ್ರಿ, ಏನು ಅಷ್ಟೊಂದು ಕಷ್ಟಪಟ್ಟು ಏನು ಮಾಡೋದಕ್ಕೆ ಹೋಗಲ್ರಿ ಎಲ್ಲ ಥರನೂ. ಇವತ್ತಿನ ವಿಡಿಯೋ ಇಷ್ಟೇ ಇರುತ್ತೆ ನೋಡ್ರಿ. ಇಷ್ಟ ಅನಿಸಿದ್ರೆ ಒಂದು ಲೈಕ್ ಮಾಡಿರಿ. Thank you ರೀ, ಧನ್ಯವಾದಗಳು.